ಜಾನುವಾರು ಸಂತೆಯಲ್ಲಿ ಹಣ ವಸೂಲಿ, ಪೊಲೀಸರ ಬೆಂಬಲಿಗರಿಂದ ದೊಡ್ಡ ಮಟ್ಟದ ಹಣದ ವಸೂಲಿಯ ದಂಧೆಯಾಗ್ತಿದೆ. ಜಾನುವಾರು ಮಾರಾಟಕ್ಕೆ ಬಂದವರಿಂದ ಹಣ ವಸೂಲಿಯ ಆರೋಪ ಕೇಳಿಬಂದಿದೆ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಜಾನುವಾರ ಸಂತೆಯಲ್ಲಿ ವಸೂಲಿಯ ಆರೋಪ ಕೇಳಿಬರುತ್ತಾ ಇದೆ. ರೈತರು, ವ್ಯಾಪಾರಿಗಳು ಗೂಡ್ಸ್ ವಾಹನಗಳಲ್ಲಿ ಜಾನುವಾರವನ್ನ ಸಾಗಾಟ ಮಾಡ್ತಿರೋದು. ಮಾರುಕಟ್ಟೆಗೆ ಜಾನುವಾರ ತರುವ ವಾಹನಗಳಿಂದ ಹಣದ ವಸೂಲಿ ಮಾಡ್ತಿದ್ದಾರೆ ಪೊಲೀಸರ ಬೆಂಬಲಿಗರು ಅನ್ನೋದು. ಪೊಲೀಸ್ ಅಂತ ಹೇಳಿ ರೈತರನ್ನ ಬೆದರಿಸಿ ಹಣವನ್ನ ವಸೂಲಿ ಮಾಡಲಾಗ್ತಿದೆ. ಪ್ರತಿ ವಾಹನಗಳಿಂದ 100ರಿಂದ 200 ರೂಪಾಯಿ ಹಣವನ್ನ ವಸೂಲಿ, ಜೊತೆಯಲ್ಲಿ ಪುರಸಭೆಗೂ ಹಣ ಕೊಡಬೇಕು, ಇವರಿಗೂ ಹಣ ಕೊಡಬೇಕು ಅನ್ನೋದಾಗಿ ಸದ್ಯ ರೈತರು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಹಣ ಕೊಡುವವರೆಗೂ ಕೂಡ ವಾಹನಗಳನ್ನ ಮುಂದೆ ಬಿಡೋದೇ ಇಲ್ವಂತೆ ಇವರೆಲ್ಲ. ನಿಮ್ಮ ವಾಹನದ ಮೇಲೆ ಕೇಸ್ ಹಾಕ್ತೀವಿ ಅನ್ನೋದಾಗಿ ಬೆದರಿಕೆ ಹಾಕ್ತಾರಂತೆ ರೈತರಿಗೆ. ಕಡಿವಾಣ ಹಾಕಬೇಕಾದಂತ ಪೊಲೀಸರೇ ಯಾಕೆ ಸುಮ್ಮನಿದ್ದಾರೆ? ಒಂದು ಕಡೆ ಪುರಸಭೆಗೆ ಹಣ ಕೊಡಬೇಕು, ಮತ್ತೊಂದು ಕಡೆ ಇವರು ಕೂಡ ಅಡ್ಡ ಹಾಕಿ ನಾವು ಪೊಲೀಸರು ಅನ್ನೋದಾಗಿ ಎಲ್ಲಾದ್ರೂ ಹಣ ಕೊಟ್ಟಿಲ್ಲ ಅಂತಂದ್ರೆ ಕೇಸ್ ಹಾಕ್ತೀವಿ, ಗಾಡಿ ಬಿಡೋದಿಲ್ಲ ಅನ್ನೋದಾಗಿ ರೈತರಿಗೆ ಈ ರೀತಿಯಾಗಿ ಬೆದರಿಕೆ ಹಾಕ್ತಾ ವಸೂಲಿ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ Chikkodiಯಲ್ಲಿ. ಅಂದ್ರೆ ಜಾನುವಾರು ಪಾಪ ರೈತರು ಏನೋ ಅಲ್ಪ ಸ್ವಲ್ಪ ಅದರಲ್ಲೇ ತಮ್ಮ ಜೀವನವನ್ನ ಕಟ್ಕೊಂತಾರೆ. ಆದ್ರೆ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಬೈಕಲ್ಲಿ ಕೂತ್ಕೊಂಡು ಪೊಲೀಸ್ ಅಲ್ಲ, ಬಟ್ ಪೊಲೀಸರ ಬೆಂಬಲಿಗರು ಇವರೆಲ್ಲರೂ ಅವರೇ ಈ ರೀತಿಯಾಗಿ ಮಾಡಿಸ್ತಿದ್ದಾರೆ ಅನ್ನೋದಾಗಿ ಸ್ವತಃ ಅಲ್ಲಿನ ರೈತರು ಇಂಥದ್ದೊಂದು ಆರೋಪ ಮಾಡ್ತಿದ್ದಾರೆ. 100ರಿಂದ 200 ರೂಪಾಯಿ ಕೊಡ್ಬೇಕಂತೆ ಪ್ರತಿ ಗಾಡಿಗೆ. ಪಾಪ ರೈತರ ಕಷ್ಟಗಳೇ ಒಂದೊಂದು ಕಡೆ, ಮಳೆಯಿಂದ ಈಗಾಗಲೇ ಒಂದಿಷ್ಟು ಸಂಕಷ್ಟ, ಅದರ ನಡುವೆ ಪಾಪ ಜಾನುವಾರವನ್ನ ಮಾರೋದಕ್ಕೆ ಏನು ಸಂತೆಗೆ ಬರ್ತಾರೆ ಆ ಹೊತ್ತಿನಲ್ಲಿ ಒಂದು ಕಡೆ ಪುರಸಭೆ ಕೊಡಬೇಕು, ಮತ್ತೊಂದು ಕಡೆಯಲ್ಲಿ ಇವರು ನಾವು ಪೊಲೀಸರು ಅಂತ ಹೇಳ್ಕೊಂಡೇ ತಗೊಂತಿದ್ದಾರಂತೆ. ನೀವೆಲ್ಲಾದ್ರೂ ಕೊಟ್ಟಿಲ್ಲ 100 ರೂಪಾಯಿ 200 ರೂಪಾಯಿ ಪ್ರತಿ ಪ್ರತಿ ಗಾಡಿಗೆ ಹಣ ಕೊಟ್ಟಿಲ್ಲ ಅಂತಂದ್ರೆ ಹೆದರಿಸಿ ಬೆದರಿಸಿ ವಸೂಲಿ ಮಾಡ್ತಾರಂತೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅದು ಪೊಲೀಸರ ಹೆಸರಲ್ಲೇ ನಾವು ಪೊಲೀಸರ ಬೆಂಬಲಿಗರು ಅನ್ನೋದಾಗಿ ನೇರ ನೇರವಾಗಿ ಹಣ ವಸೂಲಿ ಮಾಡ್ತಿದ್ದಾರೆ. ಬೈಕ್ನಲ್ಲಿ ಕೂತ್ಕೊಂಡು ಹೆಂಗ್ ಹೆಂಗ್ ತಗೊಂತಿದ್ದಾರೆ ನೋಡಿ. ಆದ್ರೆ ಇಷ್ಟಾದ್ರೂ ಕೂಡ ಸ್ಥಳೀಯ ಪೊಲೀಸರ ಗಮನಕ್ಕೆ ಬಂದಿಲ್ವಾ? Chikkodi ತಾಲೂಕಿನ ಸಂಕೇಶ್ವರದಲ್ಲಿ ಏನು ಮಾಡ್ತಿದ್ದಾರೆ ಪೊಲೀಸರು? ಇಂಥದ್ದಕ್ಕೆ ಕಡಿವಾಣ ಹಾಕಬೇಕಾದಂತ ಪೊಲೀಸರು ಯಾಕೆ ಸುಮ್ಮನಿದ್ದಾರೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ.